ಅಂತದೇನಿದೆ R V Kumar's the White House hotel ಅಲ್ಲಿ ಅಂತ ನೀವು ಕೇಳಿದ್ರೆ ಕನ್ನಡ ಇದೆ. ಇಡೀ ಕರ್ನಾಟಕ ವಾಸಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಮೆರೆಯುತ್ತಿರುವ ಮೇರು ನಟ ನಟಸಾರ್ವಭೌಮ Doctor ರಾಜ್ಕುಮಾರ್ ಅವರು ಮೈಸೂರಿಗೆ ಬಂದಾಗೆಲ್ಲ ಇದೇ ಹೋಟೆಲ್ ನ ಇದೇ ರೂಮ್ ಅಲ್ಲಿ ವಾಸ್ತವ್ಯ ಹೂಡ್ತಾ ಇದ್ರಂತೆ. ನಮ್ಮ ನಿಮ್ಮ ಪ್ರೀತಿಯ ಅಣ್ಣವರು ಮತ್ತೆ ಅಪ್ಪು ಅವರು ಉಳ್ಕೋತಾ ಇದ್ದ ಹೋಟೆಲ್ ರೂಮ್ ನ ನೋಡ್ತೀರಾ? ಮೈಸೂರು ದಸರಾ ಟೈಮ್ ಅಲ್ಲಿ ತುಂಬಾ ಜನ ನನ್ ಮೇಲೆ ಬೇಜಾರ್ ಮಾಡ್ಕೊಂಡ್ಬಿಟ್ರು. ಆರ್ ವಿ ಫ್ರೆಂಡ್ಸ್ ಜೊತೆ ಬರ್ತಾ ಇದೀವಿ, ಫ್ಯಾಮಿಲಿ ಜೊತೆ ಬರ್ತಾ ಇದೀವಿ, ನಿಂದು ಮೈಸೂರು ತಾನೇ, ಇದೊಂದ್ ವಿಷಯ ಅರೇಂಜ್ ಮಾಡ್ಕೊಡು ಅಂತ, ಇಲ್ಲ ಯಾವ ಜಾಗ ಬೆಸ್ಟ್ ಅಂತ ರೆಫರ್ ಆರ ಮಾಡು, ನಾವು ನಿನ್ನೂರಿಗೆ ಬಂದಾಗ ಕಂಫರ್ಟ್ ಆಗಿ ಸೇಫ್ ಆಗಿ ಒಂದು ಒಳ್ಳೆ ಸ್ಟೇ ಅಲ್ಲಿ ಉಳ್ಕೊಂಡು ಜಾಲಿಯಾಗಿ ಮೈಸೂರು ನೋಡ್ಕೊಂಡು ಹೋಗ್ತೀವಿ ಅಂತ ತುಂಬಾ ಜನ ಕಾಮೆಂಟ್ ಮಾಡಿ ಡಿ ಎಂ ಮಾಡಿ ದಸರಾ ಟೈಮ್ ಅಲ್ಲಿ ಕೇಳ್ತಿದ್ರಿ. ಆದ್ರೆ ನನ್ ಸಮಸ್ಯೆ ಏನು ಅಂತಂದ್ರೆ ಥೈಲ್ಯಾಂಡ್ ದೇಶದಲ್ಲಿ, ಮಲೇಷ್ಯಾ ದೇಶದಲ್ಲಿ, ಮಂಗಳೂರಲ್ಲಿ, ಉಡುಪಿಲಿ, ಗೋವಾದಲ್ಲಿ, ಇಲ್ಲ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಯಾವ ಜಾಗದಲ್ಲಿ ಯಾವ ಹೋಟೆಲ್ ಅಲ್ಲಿ ನೀವು ಉಳ್ಕೊಂಡ್ರೆ ಸೇಫ್ ಆಗಿ ಕಂಫರ್ಟಬಲ್ ಆಗಿ ಇರ್ತೀರಾ ಅಂತ ಹೇಳಕ್ಕೆ ಇನ್ಫಾರ್ಮೇಶನ್ ನನ್ನ ಹತ್ರ ಇದೆ. ಆದ್ರೆ ನನ್ನೂರು ಮೈಸೂರಲ್ಲ ಸಿಟಿ ಒಳಗೆ ಸೇಫ್ ಆಗಿ ಕಂಫರ್ಟಬಲ್ ಆಗಿ ಫ್ಯಾಮಿಲೀಸ್, ಕಪಲ್ಸ್, ಫ್ರೆಂಡ್ಸ್ ಗಳು ಒಂದು ಒಳ್ಳೆ ಸ್ಟೇ ಮಾಡಕ್ಕೆ ಒಂದು ಹೋಟೆಲ್ ನ ಸಜೆಸ್ಟ್ ಮಾಡು ಅಂದ್ರೆ ನನ್ನ ಹತ್ರ ಆನ್ಸರೇ ಇರ್ತಿರ್ಲಿಲ್ಲ. ಯಾಕಂದ್ರೆ ನನ್ನ ಮನೇನು ಮೈಸೂರು ಸಿಟಿಯಲ್ಲೇ ಇರೋದ್ರಿಂದ ನಾನು ಮೈಸೂರು ಸಿಟಿ ಒಳಗೆ ಯಾವ್ದೋ ಹೋಟೆಲ್ ರೂಮ್ ನ ಹುಡ್ಕೊಂಡು ಹೋಗಿ ಉಳ್ಕೊಳ್ಳೋ ಪರಿಸ್ಥಿತಿ ಬಂದಿಲ್ಲ. ಹಾಗಾಗಿ ನೀವು ದಸರಾ ಟೈಮಲ್ಲಿ ಕೇಳಿದಾಗ ನಾನು ಯಾವ್ದೇ ಹೋಟೆಲ್ ನ ನಿಮ್ಗೆ ರೆಕಮೆಂಡ್ ಮಾಡಕ್ ಆಗಿರ್ಲಿಲ್ಲ. ನೀವು ಕೇಳಿದ್ರಿ ಅಂತ ನಾನು ಬ್ಲೈಂಡ್ ಆಗಿ ಯಾವ್ದೋ ಹೋಟೆಲ್ ನ ರೆಕಮೆಂಡ್ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಹಾಳಾಯ್ತು ಅಂದ್ರೆ ಸೊ ನೀವು ಬೈಕೊಳ್ಳೋದು ನನ್ಗೇನೆ. ಹಾಗಾಗಿ ನಾನು ಇದುವರೆಗೂ ಯಾವ್ದು ರೆಕಮೆಂಡ್ ಮಾಡಿರ್ಲಿಲ್ಲ ದಸರಾ ಟೈಮಲ್ಲಿ. ಆದ್ರೆ ಇವಾಗ ಹೊಸ ವರ್ಷ ಸೆಲೆಬ್ರೇಷನ್ ಮಾಡಕ್ಕೆ ಮೈಸೂರಿಗೆ ತುಂಬಾ ಜನ ನನ್ನ ಸೋಷಿಯಲ್ ಮೀಡಿಯಾ ಸ್ನೇಹಿತರೆಲ್ಲ ಬರ್ತಾ ಇದಾರ ಅಂತ ಗೊತ್ತಾಯ್ತು. ನಾನು ದಸರಾ ಟೈಮಲ್ಲಿ ಮಾಡಿದ ತಪ್ಪನ್ನ ಇವಾಗ್ಲೂ ಮಾಡಬಾರ್ದು ಅಂತ ನೀವು ನಮ್ಮ ಮೈಸೂರಿಗೆ ಫ್ಯಾಮಿಲಿ ಜೊತೆನಾರ ಬನ್ನಿ, ಕಪಲ್ಸ್ ಆರ ಬನ್ನಿ, ಇಲ್ಲ ಫ್ರೆಂಡ್ಸ್ ಗಳ ಜೊತೆನಾರ ಬನ್ನಿ, ನಿಮ್ಗೆ ಬೆಸ್ಟ್ ಆಗಿ ಕಂಫರ್ಟಬಲ್ ಆಗಿ ಸೇಫ್ ಆಗಿ ಸಿಟಿ ಮಧ್ಯೆನೆ ಸ್ಟೇ ಮಾಡಕ್ಕೆ ಒಂದು ಒಳ್ಳೆ ಹೋಟೆಲ್ ನ ನಾನು ಈ ಹೊಸ ವರ್ಷದ ಸೆಲೆಬ್ರೇಷನ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಹೋಟೆಲ್ ನ ಹೆಸರೇ Kumar's the white house ಅಂತ. ಈ ಹೋಟೆಲ್ ನಲ್ಲಿ ತುಂಬಾ ವಿಶೇಷಗಳಿದೆ. ಅದರಲ್ಲಿ ಒಂದೇ ಒಂದು ವಿಶೇಷ ಹೇಳ್ತು ಅಂದ್ರೆ ನೀವು ಆಶ್ಚರ್ಯ ಪಟ್ಬಿಡ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಇಂಥ ಜಾಗದಲ್ಲಿ ನಾವು ಸ್ಟೇ ಮಾಡ್ಲೇಬೇಕು ಮೈಸೂರಿಗೆ ಬಂದ್ರೆ ಅಂತ. ತುದಿಗಾಲಲ್ಲಿ ನಿಲ್ಲೋದಂತೂ ಡೌಟೇ ಇಲ್ಲ. ಅಂತದೇನಿದೆ R V Kumar's the White House hotel ಅಲ್ಲಿ ಅಂತ ನೀವು ಕೇಳಿದ್ರೆ ಕನ್ನಡ ಇದೆ. ಇಡೀ ಕರ್ನಾಟಕ ವಾಸಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಮೆರೆಯುತ್ತಿರುವ ಮೇರು ನಟ ನಟಸಾರ್ವಭೌಮ Doctor ರಾಜ್ಕುಮಾರ್ ಅವರು ಮೈಸೂರಿಗೆ ಬಂದಾಗೆಲ್ಲ ಇದೇ ಹೋಟೆಲ್ ನ ಇದೇ ರೂಮ್ ಅಲ್ಲಿ ವಾಸ್ತವ್ಯ ಹೂಡ್ತಾ ಇದ್ರಂತೆ. ನಮ್ಮ ನಿಮ್ಮ ಪ್ರೀತಿಯ ಅಣ್ಣವರು ಮತ್ತೆ ಅಪ್ಪು ಅವರು ಉಳ್ಕೋತಾ ಇದ್ದ ಹೋಟೆಲ್ ರೂಮ್ ನ ನೋಡ್ತೀರಾ? ಅಣ್ಣವರು ಮೈಸೂರಿಗೆ ಬಂದಾಗ ಈ ಹೋಟೆಲ್ ಬಂದಾಗ ಉಳ್ಕೋತಾ ಇದ್ದ ರೂಮ್ ಇದು. Kumar's the white House hotel ನಲ್ಲಿ one zero nine hotel room ಅಲ್ಲಿ ಏನ್ ಅಣ್ಣವ್ರು ಉಳ್ಕೋತಾ ಇದ್ರು ಆ ರೂಮ್ ನ ಹೆಸರೇ ಡಾಕ್ಟರ್ ರಾಜ್ಕುಮಾರ್ ರೂಮ್ ಅಂತ ಇಟ್ಬಿಟ್ಟಿದ್ದಾರೆ. ಜೊತೆಗೆ ಅಣ್ಣವ್ರದ್ದು ಮತ್ತೆ ಅಪ್ಪು ಅವ್ರದ್ದು ಫೋಟೋಗಳನ್ನು ನೀವೇ ನೋಡ್ತಾ ಇದ್ರ. ಒಂದ್ ವಿಷಯ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ, Kumar's the White House hotel ನೀವೇನಾರ ಬಂತು ಅಂದ್ರೆ ಈ ಹೋಟೆಲ್ ಅಲ್ಲಿ ನೀವೇನಾರ ಸ್ಟೇ ಮಾಡಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ವಾಸ್ತವ್ಯ ಮಾಡ್ತಿದ್ದ ರೂಮ್ಗೆ ಬಂದು ಫೋಟೋ ತಗೊಳಕ್ಕೆ ನೋಡಕ್ಕೆ ಅವಕಾಶ ಇದೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ಈ ಹೋಟೆಲ್ ನ ವಿಶೇಷ ತಿಳ್ಕೊಂಡ್ರೆ ಈ ಹೋಟೆಲ್ ನಲ್ಲಿ ಸ್ಟೇ ಮಾಡಕ್ಕೆ ನಿಜವಾದ ಕನ್ನಡ ಅಭಿಮಾನಿಗಳು, ರಾಜ್ಕುಮಾರ್ ಅವರ ಅಭಿಮಾನಿಗಳು, ಅಪ್ಪು ಅವರ ಅಭಿಮಾನಿಗಳು ತುದಿಗಾಲಲ್ಲಿ ನಿಲ್ತೀವಿ ಅಂತ. ಈ ರೂಮ್ ನ ಗೋಡೆಗಳ ಮೇಲೂ ಅಣ್ಣವರ ಫೋಟೋಗಳಿದೆ. ವಾರ್ಡ್ರೋಬ್ ಓಪನ್ ಮಾಡಿದ್ರು ಅಣ್ಣವರ ಫೋಟೋನೇ ಇದೆ.
ಸೊ ಅಣ್ಣವರು ನಿದ್ದೆ ಮಾಡಿದ ಜಾಗದಲ್ಲಿ ನಾವು ಒಂಚೂರು ಕಣ್ಮುಚ್ಬಿಡವ.
ಅಣ್ಣವರ ಅಭಿಮಾನಿಗಳು ನಿಜವಾಗ್ಲೂ ಈ ರೂಮ್ ಒಳಗೆ ಒಂದ್ಸಲಿ ಕಾಲಿಡ್ತು ಅಂದ್ರೆ ಖಂಡಿತ ನಿಮ್ಮ ಎದೆ ಬಡಿತ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಅಣ್ಣವರು ವಾಸ್ತವ್ಯ ಮಾಡ್ತಿದ್ದ ಹೋಟೆಲ್ ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತೆಲ್ಲ ಅನ್ಕೋಬೇಡಿ. ಕನ್ನಡಿಗರಿಗೆ ಯಾವತ್ತೂ ಅಣ್ಣವರು ಕಾಸ್ಟ್ಲಿ ಆಗಿರ್ಲಿಲ್ಲ. ಜೊತೆಗೆ ಈ ರೂಮುನು ಅಷ್ಟೇ ಕಾಸ್ಟ್ಲಿ ಎಲ್ಲ ಏನಿಲ್ಲ, ಎಲ್ಲ ನಿಮ್ ಬಜೆಟ್ ಅಲ್ಲೇ ಬರುತ್ತೆ.
ದಸರಾ ಟೈಮಲ್ಲಿ ನೀವು ಕೇಳಿದ್ರೆ ಯಾವಾಗಂತೂ ಇನ್ಫಾರ್ಮೇಶನ್ ಕೊಡಕ್ಕಾಗಿಲ್ಲ. ಸೊ ಇವಾಗ ಕ್ರಿಸ್ಮಸ್ ನ್ಯೂ ಇಯರ್ ಇದೆ. ಸೊ ಈ ಟೈಮ್ಗಾರು ನಾವು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಬಿಟ್ರೆ ನಿಮ್ಮ ಹಾಲಿಡೇಗಳನ್ನ. ಸೊ ಮೈಸೂರು ಬಂದು ಒಳ್ಳೊಳ್ಳೆ ಪ್ಲೇಸ್ಗಳು ಸುತ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೆ ಒಂದು ಒಳ್ಳೆ ಜಾಗನ ತೋರಿಸ್ಬಿಡ್ತಾ ಇದೀನಿ. ಸೊ ನ್ಯೂ ಇಯರ್ಗಂತೂ ಸೊ ನಿಮ್ ಪ್ರಾಮಿಸ್ಗೆ ಮಿಸ್ ಮಾಡಿಲ್ಲ.
ಕುಮಾರ್ಸ್ the white house ನ ಲೊಕೇಶನ್ ಮೈಸೂರಿನ ಹೈವೇ ಸರ್ಕಲ್ ಹತ್ರ ಬರುತ್ತೆ. ಮೈಸೂರು ಪ್ಯಾಲೇಸ್ ಇಂದ ಸುಮಾರು ಒಂದು ಮೂರ್ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಈ ಹೋಟೆಲ್. ಎರಡ್ ಮೂರ್ ಕ್ಯಾಟಗರಿಗಳಲ್ಲಿ ರೂಮ್ ಆಪ್ಷನ್ ಗಳು ಸಿಗುತ್ತೆ ನಿಮ್ಗೆ. ಸಾವಿರದ ಎಂಟುನೂರು ರೂಪಾಯಿಂದ ಟ್ವಿನ್ ಶೇರಿಂಗ್ ರೂಮ್ ಗಳಿದೆ. A C room, non A C room ಗಳೆಲ್ಲ ಅವೈಲಬಿಲಿಟಿ ಇದೆ. ಕಾಂಪ್ಲಿಮೆಂಟರಿ ಬ್ರೇಕ್ಫಾಸ್ಟ್ ನು ಪ್ರೊವೈಡ್ ಮಾಡ್ತಾರೆ. ಖಂಡಿತ ಈ ಸೀಸನ್ ಅಲ್ಲಿ ಮೈಸೂರಲ್ಲಿ ಈ ತರ ಬೆಸ್ಟ್ ಜಾಗದಲ್ಲಿ ಸ್ಟೇ ಮಾಡಕ್ ಒಳ್ಳೆ ಆಪ್ಷನ್ ಇದೆ ಮತ್ತೆ ಬಜೆಟ್ ನಲ್ಲೂ ಇದೆ.
ಮುಖ್ಯವಾಗಿ ಟಾಯ್ಲೆಟ್ ಎಲ್ಲ ಹೇಗಿದೆ, ಎಷ್ಟು ಕ್ಲೀನ್ ಆಗಿದೆ ಅಂತ ನೋಡಿ, ನೀಟಾಗಿದೆ, ಯಾವುದೇ ಡೌಟ್ ಇಲ್ಲ. ಜೊತೆಗೆ ಫ್ರಿಡ್ಜ್ ಇದೆ, ಎ ಸಿ ಇದೆ, ನಮ್ಮ ಹೆಮ್ಮೆ ಇದೆ. ಕುಮಾರ್ಸಿ ವೈಟ್ ಹೌಸ್ ಹೋಟೆಲಲ್ಲಿ ನೈನ್ಟೀನ್ ಸೆವೆಂಟಿ ಟೂ ಅಂತ ರೆಸ್ಟೋರೆಂಟ್ ಬೇರೆ ಇದೆ, veg non veg restaurant. So ಅದೆಲ್ಲ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಮೈಸೂರೆಲ್ಲ ಸುತ್ಕೊಬಂದು ರೂಮಲ್ಲಿ ರಿಫ್ರೆಶ್ ಆಗಿ ಊಟ ತಿಂಡಿಗೆಲ್ಲ ಹೊರಗಡೆ ಹೋಗ್ಬೇಕು ಅನ್ನೋ ಚಿಂತನೆ ಇಲ್ಲ. ಕಾಂಪೌಂಡ್ ಒಳಗೇನೆ ನಿಮ್ಗೆ ಒಂದು ಒಳ್ಳೆ ಫೈನ್ ಡೈನಿಂಗ್ ರೆಸ್ಟೋರೆಂಟ್ ಇದೆ. ಸೊ ರೆಸ್ಟೋರೆಂಟ್ ಎಲ್ಲ ಹೆಂಗ್ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. Kumar's the White House hotel and restaurant logo ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಸಖತ್ ವೈಡ್ ಆಗಿ. ಹೋಟೆಲ್ ಸ್ಟೇ ಆಗಿರೋರ್ಗೆ ಮಾತ್ರ ಎಂಟ್ರಿ ಅಂತ ಅನ್ಕೋಬೇಡಿ. ಸೊ ನೀವು ಹೊರಗಡೆಯಿಂದ ವಾಕಿನ್ ಬಂತು ಅಂದ್ರೆ ಆರಾಮಾಗಿ ರೆಸ್ಟೋರೆಂಟ್ ಅಲ್ಲಿ ಲಂಚ್, ಡಿನ್ನರ್, ಬ್ರೇಕ್ಫಾಸ್ಟ್ ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಈ ರೆಸ್ಟೋರೆಂಟ್ ಅಲ್ಲಿ ಊಟ ತಿಂಡಿ ಜೊತೆಗೂ ಜ್ಯೂಸ್ ಕುಡಿಯೋಕ್ಕೂ ವ್ಯವಸ್ಥೆ ಇದೆ. ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವೇ ನೋಡಿದ್ರೆ ಡೈರೆಕ್ಟ್ ಹೋಟೆಲ್ ರೂಮ್ಗೂ ರೂಮ್ ಸರ್ವಿಸ್ ವ್ಯವಸ್ಥೆನೂ ಇದೆ. Kumar's the White House hotel and restaurant ಅಲ್ಲಿ ನ್ಯೂ ಇಯರ್ ಪಾರ್ಟಿನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಈ ಓಪನ್ ಗಾರ್ಡನ್ ಅಲ್ಲೇ ನ್ಯೂ ಇಯರ್ ಪಾರ್ಟಿ ನಡೆಯುತ್ತೆ. ಎಂಟ್ರಿ ಚಾರ್ಜಸ್ ಬಂದು ಜಸ್ಟ್ ತ್ರಿಬಲ್ ನೈನ್, ಕಿಡ್ಸ್ ಗೆಲ್ಲ ಫೋರ್ ಡಬಲ್ ನೈನ್ ಇರುತ್ತೆ. Unlimited veg non veg buffet ಇರುತ್ತೆ. ಲೈವ್ ಮ್ಯೂಸಿಕ್, ಡ್ಯಾನ್ಸ್ ಫ್ಲೋರ್ ಮತ್ತೆ ಫೈರ್ ವರ್ಕ್ ಎಲ್ಲ ಇರುತ್ತೆ. ಜೊತೆಗೆ ಒಂದ್ ಮಗ್ ಬಿಯರ್ ನು ಕಾಂಪ್ಲಿಮೆಂಟರಿ ಆಗಿ ಕೊಡ್ತಾರೆ. ತರ್ಟಿ ಫಸ್ಟ್ ನೈಟ್ ಗೆ ಕುಮಾರ್ಸ್ the white house restaurant ಗೆ ಬನ್ನಿ, ಸೂಪರ್ ಆಗಿ ಪಾರ್ಟಿ ಮಾಡಿ, ಸಖತ್ತಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ನ welcome ಮಾಡಿ. ಕುಮಾರ್ಸ್ the white house hotel ನಲ್ಲಿ ಸಪರೇಟ್ ಆಗಿ party hall, function hall, conference hall ಇದೆ. ನಿಮ್ಮ ಫ್ಯಾಮಿಲಿ ಫಂಕ್ಷನ್, ಸೆಲೆಬ್ರೇಷನ್, ಪಾರ್ಟಿಗಳಿಗೆ ನೀವು ಈ ಪಾರ್ಟಿ ಹಾಲ್ ನ ಬುಕ್ ಮಾಡ್ಕೊಬಹುದು. ಆರಾಮಾಗಿ ನೂರೈವತ್ತು ಇನ್ನೂರು ಜನ ಕುತ್ಕೊಳ್ಳೋಕೆ ವ್ಯವಸ್ಥೆ ಇದೆ. ಸಪರೇಟ್ ಆಗಿ ಡೈನಿಂಗ್ ಹಾಲು ಇದೆ. ನಿಮ್ಮ ಬಜೆಟ್ ಮತ್ತೆ ನಿಮ್ಮ ಟೇಸ್ಟ್ ನ ತಕ್ಕಂಗೆ unlimited veg non veg food serve ಮಾಡ್ಕೊಡ್ತಾರೆ ಹೋಟೆಲ್ ಕಡೆಯಿಂದಾನೆ. ನ್ಯೂ ಇಯರ್ ಸೆಲೆಬ್ರೇಷನ್ ಗೆ ಮೈಸೂರು ಸಿಟಿ ಒಳಗೆ ಉಳ್ಕೊಂಡು ಇಲ್ಲೇ ಪಾರ್ಟಿ ಮಾಡ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಅವರು ವಾಸ್ತವ್ಯ ಮಾಡ್ತಿದ್ದ ರೂಮ್ ನ ನೋಡ್ಕೊಂಡು ಒಂದೊಳ್ಳೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ನ ತಿನ್ಕೊಂಡು ಟ್ವೆಂಟಿ ಟ್ವೆಂಟಿ ಫೈವ್ ನ welcome ಮಾಡಿ. ಅದ್ರ ಜೊತೆಗೆ ನೀವು ಯಾವಾಗ್ಲೇ ಮೈಸೂರಿಗೆ ಬಂದ್ರು ಬಜೆಟ್ ಅಲ್ಲಿ ಬೆಸ್ಟ್ ಆಗಿ ಕಂಫರ್ಟಬಲ್ ಆಗಿ ಫ್ಯಾಮಿಲಿ, ಫ್ರೆಂಡ್ಸ್, ಕಪಲ್ಸ್ ಸ್ಟೇ ಮಾಡಬೇಕು ಅಂತಂದ್ರೆ ಮೈಸೂರಿನ ಹೈವೇ ಸರ್ಕಲ್ ಹತ್ರ ಇರುವ ಕುಮಾರ್ಸ್ the white house hotel ನಿಮ್ಮನ್ನ welcome ಮಾಡಕ್ ಕಾಯ್ತಾ ಇರುತ್ತೆ. ಇನ್ನೊಂದು ಬಹು ಮುಖ್ಯವಾದ ವಿಷಯ, ಹೋಟೆಲ್ ಮತ್ತೆ ರೆಸ್ಟೋರೆಂಟ್ ಬಿಲ್ಗಳಲ್ಲಿ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಈ ಹೋಟೆಲ್ ನ ಸಂಪೂರ್ಣವಾದ ಇನ್ಫಾರ್ಮೇಶನ್ ನಿಮಗೆ ಕೊಟ್ಟಿದ್ದೀನಿ. ನಾನು ಚೆಕ್ ಇನ್ ಚೆಕ್ ಔಟ್ ಆಗಾಯ್ತು. ಮುಂದಿನ ಸರ್ದಿ ನಿಮ್ದು. ನಮಸ್ಕಾರಗಳು.